ಎಂತ ಭಾರತಿ, ನಾ ಹೇಳಿದ್ದೆ ಅಂತ ಮಾಡಿದೆ ಆತ. ಸಾಮಾನ್ಯ ಎಂತಾರು ಬೇಕಾದ್ರೆ ಹೇಳು ಭಾರತಿ, ತಗೊಬತ್ತೀನಿ. ಸಾಮಾನಂದೆ ಅಂತ ಬೆಲ್ಲ ಇರ್ತದೆ ಮನೇಲಿ, ಹೆಸರು ಕಾಳು ಇತ್ತು ಅಂತ ನೀನೇ ಹೇಳಿಯಲ್ಲ. ಎಣ್ಣೆ ಅದೆಯಾ ಇಲ್ಲ ನೋಡ್ಕೆ, ಇಲ್ಲಿ ನಾ ಪ್ಯಾಟಿಗೆ ಹೋಗಿ ತರ್ತೀನಿ. ಸ್ವಲ್ಪ ಬೇಗ ಮಾಡೆ, ಇಟ್ಟೊತ್ತಿನ ಮೇಲೆ ಮಾಡಿ ನಾನು ತಗೊಂಡು ಹೋಗೋದು ಎಷ್ಟೊತ್ತಿಗೆ? ಎಲ್ಲರೂ ಅದು ಬಂದು ವಾಪಸ್ ಹೋದರೆ ಇಲ್ಲಿಂದ ಇಟ್ಟು ಗೋಳಾಟ್ ಹೋಗಿದ್ದು ದಂಡಾತದ ಹೌದಾ?
ಅಯ್ಯೋ ಭೂತ್ರಾಯ, ಆದ್ರೆ ನಾನು ಮನಸ್ಸಿಗೊಂದು ಹುಚ್ಚು ಹಿಡಿಯೋದು ನೋಡಿನಿ. ಈ ನಮೂನೆ ಅಲ್ಲ, ಅದು ಎಷ್ಟೊತ್ತಿಗೆ ಬರ್ತದ ಎಷ್ಟೊತ್ತಿಗೆ ಹೋತದ, ಸಿಕ್ಲುಂಡೆ ಮಾಡ್ಕೊಂಡು ಹೋಗ್ಬೇಕಂತೆ. ಏ ಅಂತ ಅಂತ ಹೇಳೋದು ಇದಕ್ಕೆ ಮುಟ್ಟದ ಕೈಯಲ್ಲಿ ಮುಟ್ತದ ಅದ. ಥರನ್ ಥರ ತಿಂಡೆ ಇದ ಬೇಕಮ್ಮಂಗೆ ಅಲ್ಲೆಲ್ಲ ತಿನ್ಕೊಂಡಿದ್ದಾರೀಗ ನಮ್ಮನೆ ಸಿಕ್ಲುಂಡೆ ಕಾದ್ ಕುತ್ಕೊಂಡಾರ. ಈಗ ಬರ್ಮೆ ಅಂದ್ರೆ ಮನ್ಸಿಗೆ ಎಲ್ಲಿ ತನಕ?
ಏ ಶಾರದಾ, ಅಪ್ಪ ಅಂತ ಹೇಳ್ತಾ ಇದ್ದಾರೆ, ನೀನಾರು ಒಂಚೂರು ಮಾಡಿಕೊಡ್ಬಾರ್ದನ್ನ ಮಾರತಿ. ನಿನ್ನ ಕೆಲಸ ಎಂತ ಇದ್ರೂ ಅಮ್ಮನ ಹತ್ರ ಹೇಳಿ ಮಾಡಿಸ್ಕೊತೀಯ. ಅಮ್ಮ ಮಾಡೋ ಕೆಲಸ ಮಾತ್ರ ಅಮ್ಮನೇ ಮಾಡ್ಬೇಕಲ್ಲ. ಈಗ ಸ್ವಲ್ಪ ಹೊತ್ತಿಗೆ ಅಲ್ಲಿ ಬೈಯಕ್ಕೆ ಶುರು ಮಾಡ್ತಾರೆ. ಒಂಚೂರು ನೀನೇ ಮಾಡಿಕೊಟ್ಟಿದ್ರೆ ಏನಾತಿತ್ತು ನೋಡೋಣ. ಒಲ್ಲ ಅಮ್ಮನೇ ಎಂತ ನಿಂದೆ ಕೆಲಸ ಮಾಡ್ತಾ ಕೂತಿರ್ಬೇಕಲ್ಲಿ. ಎಂತ ಅವ್ರು ಮಾಡ್ಕೊಡೋಕೆ ಹೇಳಿದ್ದೆ ಅಂತ ಈಗ.
ಮರ ನಿಮ್ಮ ಅಪ್ಪಗೂ ಮಗುಗೂ ಸರಿ ಆಗ್ತದೆ, ಅವರೇ ತಲೆ ಕೆಡ್ಸ್ಕೊಂಡಿಲ್ಲ, ಅವ್ರ ಪಾಡಿಗೆ ಅವ್ರ ಕೆಲಸ ಮಾಡ್ತಾ ಇದ್ದಾರೆ, ನೀವು ಸುಮ್ಮನಿರಿ. ಇವ್ರ ಬಾಯಲ್ಲಿ ಹೇಳ್ತಿರೋರು ಹೇಳ್ಕಿತಾ ಇರಲಿ. ಅಲ್ಲ, ಶೃಂಗೇರಿಗೆ ಸಂಗೀತ ಬರ್ತದೆ ಅಂತ ಯಾರ ಹೇಳಾರಂತೆ, ಇವ್ರು ಇಲ್ಲಿಂದ ಸಿಕ್ಲುಂಡೆ ಮಾಡ್ಕೊಂಡು ಹೋಗ್ಬೇಕಂತೆ. ಕಾದ್ ಕೂತದ ಈಗ ಇವ್ರು ತಗೊಂಡಾಗ ಇದು ಸಿಕ್ಲುಂಡೆ ತಿನ್ಬೇಕು ಅಂತ. ಮನ್ಸಿಗೆ ಹುಚ್ಚು ಹಿಡಿಯಷ್ಟು ಹಿಡಿಬೇಕು. ಏನು ಪ್ರಾಯದ ಹುಡುಗ ನೋಡಿ ನಿಮ್ಮಪ್ಪ.
ಓ, ಇದು ನೀಲಿರ್ಬೇಕಿತ್ತೀಗ. ನಮ್ಗೆ ಯಾರಿಗೆ ಅಂತ ಹೇಳಕ್ಕೆ ಗೊತ್ತಾಗಲ್ಲ, ಅವನ ಹತ್ರ ಹೇಳ್ಬೇಕು ಇವತ್ತು ಸಾಯಂಕಾಲ ಕಾಡ್ಗಟ್ಲಿಗೆ ಬಂದಾಗ. ಅಲ್ಲ, ನಮ್ಮ ಅಪ್ಪಗೆ ಏನು ಹುಚ್ಚು ಹಿಡಿಸ್ಬಿಡ್ತು ಹಂಗಾರೆ. ಆದರೆ ನೀ ಹೇಳೋ ಲೆಕ್ಕದಲ್ಲಿ ಪ್ರಾಯದ ಹುಡುಗರಾದರೆ ಹೋಗ್ಬೋದಾ? ಯಾರು ಹುಡುಗಿಯರು ಬರ್ತಾರೆ ಅಂದ್ರೆ ನೋಡೋಕ್ಕೆ? ಮುದುಕರು ಅಷ್ಟೇ ಬೇಡ, ನಮಗೇನು ತೊಂದ್ರೆ ಇಲ್ಲಲ್ಲ.
ಹೋಗಿ ಹೋಗಿ, ನಾನೇನು ಬೇಡ ಅನ್ನಲ್ಲಪ್ಪ. ಜಲ್ ಸುರ್ಸ್ಕೊಂಡು ನೋಡ್ಕೊಂಡು ಬರ್ಬೇಕಷ್ಟೇಯ, ಮತ್ತೆ ಅದು ನಿಮ್ಮನ್ನ ಅರ್ಧ ಕಣ್ಣಲ್ಲೂ ನೋಡಲ್ಲ. ಅದು ಹತ್ರ ಹೋಗಿ ಕಡೆಗಾದ್ರೂ ಮರ್ಯಾದೆ ತೆಗಿಬೇಡಿ, ದೂರದಲ್ಲೇ ನಿಂತು ನೋಡ್ಕಿ ಬಲ್ಲಿ ಬೇಕಾದ್ರೆ. ನಾನೇನು ಬೇಡ ಅನ್ನಲ್ಲಪ್ಪ, ಏನಾರು ಮಾಡ್ಕೇಳಿ.
ಇಲ್ಲಪ್ಪ, ನಾ ಸುಮ್ಮನೆ ಮಾತಿಗೆ ಹೇಳಿದ್ದು. ಶಾರದಾಂಬೆನೇ ಇಲ್ಲಿ ಇರ್ಬೇಕಾರೆ ನಾನು ಅದು ಆ ಸಂಗೀತ ನೋಡೋಕ್ಕೆ ಅಂತಕ್ಕೆ ಹೋಗಲಿ. ಹಂಗಷ್ಟು ಪುರ್ಸತ್ತಿದ್ರೆ ನಿನ್ನ ಹತ್ರನೇ ಕೂತು ಮಾತಾಡ್ತೀನಿ. ಈಗ ಒಂದು ಲೋಟ ಜ್ಯೂಸ್ ಮಾಡಿಕೊಡ್ತೀಯಾ? ಬಿಸಿಲು ಅಂದ್ರೆ ಎಂಥ ಬಿಸಿಲು ಮಾರತೆ.
ಹಾಂ ಹಾಂ, ಶಾರದಾಂಬೆ ಅಂದಾಗ್ಲೇ ಲೆಕ್ಕ ಹಾಕ್ದೆ, ಏನೋ ಬೇಕಾಗಿರ್ಬೇಕು, ಇಲ್ದಿರ್ ಸುಮ್ ಸುಮ್ಮನೆ ಹಿಂಗೆ ಹೇಳಲ್ಲ ಅಂತ. ಹಂಗೆ ಹೇಳಿ ಮಾಡ್ಕೊಡ್ತೀನಿ. ಜ್ಯೂಸ್ ಏನಿದು ಫಸ್ಟ್ ಮಾಡ್ಕೊಡೋದು? ಶಾರದಾಂಬೆ ಪುರ್ಸೊತ್ತಿದ್ದ ಕುತ್ಕೊಂಡು ಮಾತಾಡೋದು ಅವೆಲ್ಲ ಎಂತಕ್ ಬೇಕಾ? ಬೇಡಪ್ಪ, ನಿಮ್ಮ ಪುರ್ಸೊತ್ತು ಆಗೋದು ಬೇಡ, ನನ್ನ ಹತ್ರ ಕೂತ್ ಮಾತಾಡೋದು ಬೇಡ. ನಿಮ್ಗೆ ಪುರ್ಸೊತ್ತಿದ್ರೆ ನಂಗೆ ಪುರ್ಸೊತ್ತಿಲ್ಲ, ನೀವು ಹೋಗ ಸಂಗೀತನೇ ನೋಡ್ಕಿ ಬಲ್ಲಿ, ನಾನೇನು ಬೇಡ ಅನ್ನಲ್ಲ.
ಅಲ್ಲ, ನಿನ್ನೆ ಅದೇ ಹಣ ಹೊಡೆಯೋಕ್ಕೆ ಹಾ ಹ್ಞೂ ಅನ್ನಕ್ಕಾಗಲ್ಲ ಹಂಗಾರೆ. ಆತ ಎಂತ ಎಷ್ಟೊತ್ತದೆ ಅದನ್ನಾರು ಹೇಳ. ನಾ ಇಲ್ದಿರಲ್ಲೇ ಪ್ಯಾಟೆಯಲ್ಲಿ ಅಂಗಡಿ ತಿಂಡಿನೇ ಎಂತಾರು ತಗೊಂಡಾರು ಹೋಗ್ತೀನಿ. ಅರ್ಧ ಹೊಟ್ಟೆ ಕಿಚ್ಚಿಗೆ ಹಿಂಗೆ ಮಾಡ್ತೀಯ, ಹೋಗ್ಬಾರ್ದು ಅದ್ರ ಹತ್ರ ಮಾತಾಡಬಾರ್ದು ಅಂತ.
ಏನು ಅದು ಕಾದ್ ಕೂತದಲ್ಲ ಈಗ ನಿಮ್ಮ ಹತ್ರ ಮಾತಾಡಕ್ಕೆ ಅಂತ, ಹಂಗಾಗಿ ನಂಗೆ ಹೊಟ್ಟೆ ಕಿಚ್ಚು. ತಲೆ ಬುಲ್ಡೆ ಬಿಚ್ಚಿಟ್ಕೊಂಡು ನೋಡಿದ್ರೆ ಆತಿತ್ತೇನ, ಹಂಗೆ ಆ ಕ್ಯಾಪ್ ಕಿವಿನೂ ಒಂದಲ್ಲೇ ಸರಿ ಆತಿತ್ತೇನ. ಅಲ್ಲ, ಏನು ಬಾಲ್ ಮಕ್ಕಳು ಮಾತಾಡ್ದಂಗೆ ಮಾತಾಡ್ತೀರಲ್ಲ, ಬುದ್ಧಿ ಬಾ ಸರಿಯಾ ನಿಮ್ಗೆ? ಎಂತ ಇಲ್ಲಿಂದ ಸಿಕ್ಲುಂಡೆ ತಗೊಂಡು ಹೋಗ್ತೀರಿ? ಅದು ಬರತ್ತೆ ಎಂದ ಏನ ಗೊತ್ತಿಲ್ಲ, ಇಲ್ಲಿಂದ ಸಿಕ್ಲುಂಡೆ ಮಾಡಿ ತಗೊಂಡು ಹೋಗೋದಂತೆ. ಒಂದು ಪಕ್ಷ ಬಂದ್ರೆ ಅದು ನಿಮ್ಮನೆ ಸಿಕ್ಲುಂಡೆ ತಿನ್ಬೇಕಂತ ಕೂತದ. ಈಗ ಮುಟ್ಟದ ಕೈಯಲ್ಲಿ ಮುಟ್ತದನ್ರಿ ಅದ, ಯಾರು ನಗಾಡಲ್ಲ. ಇಲ್ಲಿಂದ ಇದನ್ನ ಮಾಡಿ ತಗೊಂಡು ಹೋದ್ರೆ ಈ ಮನ್ಸಿಗೆ ಏನು ಹುಚ್ಚಿಡ್ತದ ಏನ ಅಂತಾರೆ. ಸ್ವಲ್ಪ ಸುಮ್ಮನೆ ಇದ್ದು ಬಿಡಿ, ನಾ ಹೇಳೋದ್ರ ನೀವು ಇಂದು ಹೋಗೋದೇ ಬೇಡ, ಇಂದು ಬರಲ್ಲ ಅದ.
ಹಾಂ ಹೋಗನೆ, ಇಬ್ರು ಹೋಗ, ನಾ ಏನು ಬೇಡ ಅನ್ನ. ಪಕ್ಕದ ಒಂದು ಸೀರೆ ಬೇರೆ ಉಟ್ಕೊಳೋದಾದ್ರೆ ಹುಡ್ಕ ಹೋಗನ್ ಇಬ್ರುವ. ಹಂಗಂತ ಕಂಡಿದ್ರೆ ನಾ ಅನಿಲ್ ಹುಡ್ಗನ್ ಕಾರ ಥರ ಕೇಳ್ತಿದ್ದೆ, ಹೌದಾ? ಎಲ್ಲಿ ಹೋಗ್ತದ ಎಲ್ಲಿ ಬರ್ತದ, ಬಾಡಿಗೆ ಕೊಟ್ಟು ಹೋಗ್ಬರ್ಬೇದಿತ್ತು. ಒಂದು ಕೋಟ್ರು ಬಿಡಕ್ಕೆ ಕಲ್ತಿದ್ರೆ ಈಗ ಓಳೆ ಇತ್ತಾನು ಹೋಗ್ಬೇದಿತ್ತು ಇಬ್ರಯ್ಯ. ನಾಗೆ ಅಂತ ಮಾಡೋದು ಆತಲ್ಲ. ಈಗ ಒಂದು ಕೆಲಸ ಮಾಡ್ಲ, ಅನಿಲ್ ಹುಡುಗನ ಕಾರೆ ತಗೋ ಬರಕ್ಕೆ ಹೇಳಲನ, ಆಗದಾಗದತ್ಲಕ್ ಇಬ್ರು ಹೋಗೋಣ. ಬೇಗ ಹೋಗ್ ಮತ್ತೆ ಸ್ನಾನ ಮಾಡಿದ್ರೆ ಸ್ನಾನ ಮಾಡ.
ನಿಮ್ಮ ಕೆಪ್ಪ ಕಿವಿ ವಾಲ್ ಹೆಟ್ಟೇ ಹೋಗ್ಲಿ, ಕೂತಲ್ಲೊಂದು ಕೆಲಸನಾರು ಮಾಡಕ್ ಬಿಡ್ತೀರನು? ಅಲ್ಲ ಏನ ನಿಮಗೆ ಹಂಗಾರೆ ಬುದ್ಧಿ ಭಾಷೆ ಇಲ್ಲ? ಎಂತ ಸಿಕ್ಲಂಡ ತಗೊಂಡು ಹೋಗ್ತೀರಿ ಇಲ್ಲಿಂದ? ಇಂದು ಬರಲ್ಲಂತೆ ಅದು, ಇಂದು ಬರಲ್ಲಂತೆ, ಇನ್ನು ಮೂರ್ನಾಲ್ಕು ದಿನದ ಮೇಲೆ ಬರೋದಂತೆ. ಅನಿಲ್ ಹೇಳಿದ ಅಲ್ಲ ಎಷ್ಟಲ ನೀವು ಅಲ್ಲಿ ಹೋಗಿ ಬಿಸಿಲಲ್ಲಿ ಎಂತ ಮಾಡ್ತೀರಿ? ಮತ್ತೆ ಸಿಕ್ಲಂಡ್ ಸಿಕ್ಲಂಡ ಎಲ್ಲ ಅವ್ರಿಗೆ ತಿನ್ನಕ್ ಕೊಡ್ತಾರ ನಮ್ಮನೆವ?
ಅಲ್ಲ, ನಮ್ಮನೆ ಬರೋದು ಬಿಡೋದು ಅದಕ್ಕೆ ಬಿಟ್ಟಿದ್ದು, ಬಂದ್ರೆ ಕುಸಿಲ್ ಕರ್ಕೊ ಬರೋಣ, ನಾ ಯಾಕೆ ಬೇಡ ಅಂತ ಹೇಳಿ. ಎಂತಕ್ಕೂ ಹೋಗ್ಬೇಕಲ್ಲ, ಹೋಗಿ ಅದಕ್ಕೆ ಸಿಕ್ಕ ಹೇಳದ್ ಮೇಲಲ್ಲ ಅದಕ್ಕೆ ಗೊತ್ತಾಗದ ನಾವು ಅದು ಅಂದ್ರೆ ನಮ್ಗೆ ಎಷ್ಟು ಕೈಯಸ್ಸ ಅಂತ.
ನಿಮ್ಮ ಕಿವಿ ಸೀಸ ಕಟ್ಸಿದ್ರು ಇದೆ ಈಗ, ಕೆಪ್ಪ ಕಿವಿ ವಾಹೆಟ್ಟ. ಅದು ಬರಲ್ಲಂತೆ, ಇಂದು ಸಿಂಗೇರಿಗೆ ಬರಲ್ಲಂತೆ ಅಂತೀನಿ, ಎಂತ ಆಗೈತೆ ನಿಮ್ಗೆ?
ಪಾಡ್ಪೋಸಿನ ಬಿಸಕ ಇಷ್ಟೊತ್ತು ಹಂಗಂತ ಹೇಳ್ಕೊಂಡ ಈಗ ಸಿಂಗೇರಿಗೆ ಬರಲ್ಲ ಅಂತ ಸುಳ್ಳು ಹೇಳ್ತಾ ಇದ್ದೀಯೇನ? ನಂಗೆ ಗೊತ್ತಿಲ್ಲ ಅಂತ ಮಾಡಿಯಾ? ನಿನ್ನೆನೆ ಹೇಳನೆ ಅನಿಲ್ ಹುಡುಗ ಫೋನಲ್ಲೆಲ್ಲ ತೋರಿಸ್ತಾ ಇದಾರಂತೆ, ಅದು ಬತ್ತ ಅದು ಬತ್ತದಂತೆ ಇಂದು ಸಿಂಗೇರಿಗೆ ಹೋಗೋದು ಬೇಡ ಅಂತ ಹೇಳಿ ಹೊಟ್ಟೆ ಕಿಚ್ಚು ಹೊಟ್ಟೆ ಕಿಚ್ಚಲ್ಲ. ನಾ ಏನು ನೀನು ಬರೋದು ಬೇಡ ಅನ್ನ, ಈಗ ನಾ ಹೋದ್ರೆ ನಿನ್ನಪ್ಪನ ಮನೆ ಗಂಟೆ ಏನು ಹೋಗ್ತದೆ?
ಎಂತದಾರ್ ಸತ್ಕಡೆ ನಂಗೆ ಸಾಧ್ಯ ಇಲ್ಲ. ಏನು ಬೇಕಾದ್ರೂ ಮಾಡ್ಕೊಂಡು ಹೋಗಿ ಹೋಗಿ ನನ್ನ ಗಂಟ್ಲೆಲ್ಲ ಬಿದ್ದತ್ತ ಅಂತೀನಿ, ಇನ್ನು ಎಷ್ಟಂತ ಕೂಗದ ಸಾಲದ, ನನ್ನ ಕೆಲಸ ನಾ ಮಾಡ್ತಾ ಹಾಕಿದ್ದೀನಿ.
ನೋಡು ನೋಡು, ಸುಮ್ಮನೆ ಹೋಗ್ತಿದ್ದೀಯ ಹೆಂಗೆ ಅಂತ ಗೊತ್ತಾತಲ್ಲ ಈಗ. ಸುಳ್ಳು ಹೇಳಿದ್ರೆ ಇವ್ರು ನಂಬಲ್ಲ ಅಂತೇಳಿ. ಗಾಂಚಾಲಿನ ಬಿಸಕ, ನೀನು ಬೇಡ, ಸಿಕ್ಲಂಡೆ ಮಾಡೋದು ಬೇಡ, ಎಂಥದ್ದು ಬೇಡ. ನಾನಲ್ಲೇ ಸಂಜೀವಿನ ಹೋಟ್ಲಲ್ಲೇ ಗೋಲಿ ಬಜೆ ತಗೊಂಡು ಹೋಗ್ತೀನಿ. ಗೋಲಿ ಬಜೆನ ಅಂತ ತಿಂತಾರೆ ಕೈ ಎಸ್ಪಟ್ಟು ಎಲ್ಲರೂ. ನಿಂಗೆ ಹೇಗಿತ್ತೆ ಬೇಕಾತಲ್ಲ ಅಂಥರಿಗೆ ಮಾಡ್ಕೊಡಕ್ಕೆ.
ಥೋ ಪಾಪ ನಮ್ಮಮ್ಮ ಹತ್ರ ಅದು ಎಷ್ಟಂತ ಏಗ್ತದೇನ. ಅಲ್ಲಿ ಒಳಗೆ ಹೋಗಿ ಅಂತಾರೆ ಹೇಳೋಣ ಅಂದರೆ ಈಗ ದಾರಿಲೇ ನಿಂತಾರೆ. ಮತ್ತು ನನ್ನ ಮೇಲೆ ಸಿಟ್ಕೊಂಡ್ರು ಸಿಟ್ಕೊಂಡ್ರೆ ನೀನೇ ಹೇಳ್ಕೊಟ್ಟಿದ್ದು ತಾಯಿಗೆ ಅಂತ. ಥೋ ಎಂಥ ಜನನೇನಪ್ಪ. ನಾನೇನಾರು ಹಿಂಗೆ ಹೇಳಿದ್ರು ನೀ ಎಂತ ಮಾಡ್ತಿದ್ದೆ ಶಾರದಾ? ಇಷ್ಟೊತ್ತಿಗೆ ಸಿಟ್ಕೊಂಡು ಮನೆಗೆ ಹೋಗಿರ್ತಿದ್ದೇನ, ನಂಗೆ ಆಗಲ್ಲ ಅಂಥೇಳಿ.
ಹಂಗೆ ಹೋಗೋದಾದ್ರೆ ನಾ ದಿನಾನು ಹೋಗ್ಬೇಕು. ನಾನೊಬ್ಬಳು ಕೆಲಸ ಮಾಡೋದನ್ನ ಬಿಟ್ಟು ಇಡೀ ಊರಲ್ಲೆಲ್ಲ ಕೆಲಸ ಮಾಡೋದನ್ನ ಹೊಗಳ್ತೀರಿ ನೀವು. ನಾನು ಆಲೆಸ್ಕಿಂಡ ಸುಮ್ಮನೆ ಇಲ್ಲ. ಇಡೀ ಊರು ಹೇಳ್ತದೆ ಆ, ರಾಮಣ್ಣನ ಸೊಸೆ ಪ್ರಭಾಕರಣ್ಣನ ಹೆಂಡತಿ ಏನೂ ಮಾಡಲ್ಲ ಅಂತ. ಮೊನ್ನೆ ಒಂದಿನ ನೋಡ್ತೀನಿ, ಬಟ್ಟೆ ಒಗಿತಾ ಕೂತಿತ್ತು, ಇಡೀ ಒಂದು ಗಂಟೆ ಹೊತ್ತು ಬಟ್ಟೆ ಒಗಿತಾ ಕೂತಿತ್ತು ಅಂತಿದ್ರಿ. ಒಂದು ಗಂಟೆ ಹೊತ್ತು ಅದು ಬಟ್ಟೆ ಒಗಿಯೋದನ್ನ ನೀವೆಂತಕ್ಕೆ ನೋಡ್ತಾ ನಿಂತಿದ್ರೆ ನಂಗೆ ಗೊತ್ತಿಲ್ಲ. ಅನಿಲ್ ಅಣ್ಣ ಬಂದರೆ ಕೇಳಬೇಕು ಅಂತ ಮಾಡಿದ್ದೆ. ಪಾಪ ಆ ಅಜ್ಜಿ ಇವ್ ಯಾರು ಒಂದು ಹೇಳರ್ ಕೇಳರ್ ಇಲ್ಲದೆ ಇವ್ರು ಹೋಗಿ ಬಟ್ಟೆ ಬರಿಯೆಲ್ಲ ಮೊನ್ನೆ ಜಾಲ್ ಸಾಕು ಬಂದಾರಂತೆ, ರಗ್ಗು ಬಿಡ್ಸಿಟ್ಟು ಎಲ್ಲ. ಇದು ಒಂದು ಗಂಟೆ ಹೊತ್ತು ಯಾರು ಮಾ ಅವ್ರ ಮನೇಲಿ ಏನ ಎಂಟು ಹತ್ತು ಜನ ಇಲ್ಲ ಏನಿಲ್ಲ, ಯಾರು ಬಟ್ಟೆ ಒಗಿತದೆ ಏನು ಎತ್ತ ಅಂತ ಕೇಳಬೇಕು ಅಂತ ಮಾಡೀನಿ ಅನಿಲ್ ಅಣ್ಣನ ಹತ್ರ.
ಅಯ್ಯೋ ಪುಣಾತ್ಕಿತ್ತೆ, ಹಂಗೊಂದು ಏನಾರು ಹೇಳ್ಗಿಳಿಯ. ಆ ಅನಿಲಿಗೆ ಮೊದಲೇ ಮಾತಾಡಕ್ಕೆ ಬರಲ್ಲ, ಹೋದಲ್ಲಿ ಬಂದಲ್ಲಿ ಹಾಗೆ ಹೈಲರಿತಿರ್ತಾನೆ. ಒಂದು ಗಂಟೆ ಹೊತ್ತು ಕೂತ್ಕೊಂಡು ಬಟ್ಟೆ ಒಗಿತಿತ್ತು ಅಂತೇಳಿ ಅದನ್ನೇನು ಹೊಗಳಿದ್ದಲ್ಲೇ ನಾನು. ಎರಡು ಬಟ್ಟೆ ಇಟ್ಕೊಂಡು ಅದನ್ನು ತೊಳೆಯೋಕ್ಕೆ ಇಡೀ ಒಂದು ಗಂಟೆ ಮಾಡ್ದಂಗೆ ಮಾಡಿದೆ, ಸೋಂಬೇರಿ ಅಂದಿದ್ದು ನಾನು. ನೀ ಸರಿ ಅಲೇಸ್ಕೊಂಡ್ದೆ ಇದ್ದಿದ್ದಕ್ಕೆ ನಾ ಎಂತ ಮಾಡಲಿ?
ಆಗಲಿ ಆಗಲಿ, ಅಷ್ಟೆಲ್ಲ ಬೇಡ, ನಾನು ಜ್ಯೂಸ್ ಮಾಡ್ಕೊಡ್ತೀನಿ. ಅದಕ್ಕಾಗಿ ಮತ್ತೊಂದು ಇಲ್ಲಿ ಸುಳ್ಳು ಹೇಳ್ತಾನಿಲ್ಲದ್ ಬೇಡ.
ಹೊಟ್ಟೆ ಕಿಚ್ಚಿನ ಜಾತಿ ಅವನ್ನ ಬಿಸಕ. ಏನು ಉರಿಯೋದು ಏನು ಉರಿಯೋದು ಎಲ್ಲಿ ತನಕ ಹಂಗಾರೆ? ಅಲ್ಲ, ನನ್ನ ಮೊಮ್ಮಗಳು ವಯಸ್ಸಿನಲ್ಲಿದ್ದಂಗೆ ಅದೇ ಅದು. ಬರೀ ಟಿ ವಿಲೇ ನೋಡಿದ್ದಲ್ಲ, ಒಂಚೂರು ಇದ್ರ ಇದ್ರ ನೋಡ್ಕಿ ಬರೋಣ ಅಂತ ಒಂದು ಕೈ ಎಸ್ಪಟ್ಟು ಹೋಗ್ತೀನಿ ಅಂದರೆ ಅದಕ್ಕೆ ಒಂದು ಕೊನಕು ಮಾಡ್ತದಲ್ಲ, ನಾಚಿಕೆ ಆಗಲ್ಲ ಇದಕ್ಕೆ? ಎಲ್ಲಿ ತನಕ ಒಂದು ದುರ್ಬುದ್ಧಿ. ನೀ ಬೇಕಾದ್ದು ಮಾಡು, ನಾ ಹೋಗವನೇ ಅದನ್ನ ನೋಡ್ಕಿ ಬರೋವನೇ ಇವತ್ತು, ಏನು ಬೇಕಾರಾಗಲಿ.